ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ. ನಿನ್ನ ಜೊತೆ ನನ್ನ ಕಥೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಶ್ರವಣ್ ಆಕೆ ಹೆಸರನ್ನು ಮನಸ್ವಿನಿ ಅಂತ ಎಲ್ಲ ಕೋರ್ಟ್ ಅಪ್ಡೇಟ್ ಮಾಡ್ಕೊಂಡು ಬಂದಿರ್ತಾರೆ. ಅದಲ್ಲದೆ ಅಜ್ಜಿನೂ ಕೂಡ ನಾನು ಮಂತ್ಲಿ ಅಪೇಕ್ಷಾಗೆ ಮತ್ತು ಅಂಜನಾಗೆ ಪಾಕೆಟ್ ಮನಿ ಹಾಕ್ತೀನಿ, ಈ ಮಂತಿಂದ ನಿನಗೂ ಕೂಡ ಹಾಕ್ತೀನಿ ಅಂತ ಹೇಳ್ತಾಳೆ. ಆವಾಗ ಅಶ್ವಿನಿ ಆಯಿತು ಅಜ್ಜಿ ಅಂತ ಖುಷಿಯಿಂದ ಒಪ್ಕೋತಾಳೆ. ಇದನ್ನೆಲ್ಲವನ್ನು ನೋಡ್ತಾ ಇರುವಂಥ ದೇವಯಾನಿಗೆ ಭಯ ಆಗ್ತಾ ಇದೆ. ಎಲ್ಲರೂ ಕೂಡ ಅಶ್ವಿನಿಗೆ ಇಷ್ಟೊಂದು ಇದನ್ನು ಮಾಡ್ತಾಯಿದ್ರೆ ಇವಳು ವೇಟೇಜ್ ಹೆಚ್ಚಾಗ್ತಾ ಇದೆ ಅಂತ ಆಕೆಗೆ ಭಯ. ಈ ಕಡೆ ನೋಡಿದರೆ ನಮ್ಮ ಅಜಿತ್ ಮತ್ತು ಭೂಮಿ ರೂಮಲ್ಲಿ ಕಿತ್ತಾಡ್ತಾ ಇದ್ದಾರೆ. ಅವರು ಆಕೆಗೆ ಬ್ಯಾಕ್ ಪೇಯ್ನ್ ಇರೋದ್ರಿಂದ ಪಾಪ ಆಕೆಯೂ ಕೂಡ ಬೆಡ್ ಮೇಲೆ ಮಲಗಿರ್ತಾಳೆ. ಆದರೆ ಆಕೆಗೆ ನಿದ್ದೆನೇ ಆಗ್ತಾಯಿಲ್ಲ. ಇಬ್ಬರು ಕೂಡ ಇಲ್ಲ ಮೈ ಮೇಲೆ ಕಂಬಳಿ ಹುಳ ಬಿಟ್ಟಂಗೆ ಆಗ್ತಾಯಿದೆ ಭೂಮಿ ಅಂತ ಅಜಿತ್ ಹೇಳ್ತಾನೆ. ಹೌದು ಸಾಹೇಬ್ರೆ, ನನಗೂ ಹಾಗೆ ಆಗ್ತಾಯಿದೆ, ತಡಿ ಭೂಮಿ ಅಂತ ರೂಮಲ್ಲಿರುವಂಥ ಎಲ್ಲ ದಿಂಬನ್ನು ತಂದುಬಿಟ್ಟು ಇಬ್ಬರ ನಡುವೆ ಇಡ್ತಾನೆ. ಅಂದರೂ ಕೂಡ ನಿದ್ದೆನೇ ಇದ್ದಾಗ್ತಾ ಇಲ್ಲ ಸಾಹೇಬ್ರೆ, ನನಗೆ ಏನೋ ಅನುಮಾನ ಸಾಹೇಬ್ರೆ ಅಂದಾಗ, ಇಲ್ಲ ಭೂಮಿ, ನಿನಗೆ ಏನೇನು ಅನುಮಾನ ಇದೆ ಎಲ್ಲವನ್ನು ಕೂಡ ನಿನಗೊಂದು ಡೈರಿ ಕೊಟ್ಟಿದ್ದೀನಲ್ಲ, ಅದರಲ್ಲಿ ಬಂದಿಡು, ಬರೆದ್ಬಿಟ್ಟು ಇಡು ನೀನು, ನಾನು ಸ್ಟೇಷನಿಂದ ಬಂದು ಅದಕ್ಕೆಲ್ಲ ಉತ್ತರ ಹೇಳ್ತೀನಿ ಅಂತ ಹೇಳ್ತಾನೆ. ಆಯಿತು ಸಾಹೇಬ್ರೆ, ಹಾಗಾದರೆ ಬರೆದಿಡ್ತೀನಿ ಅಂತ ಹೇಳಿದಾಗ ಅಜಿತ ಇವಾಗ ಮಲ್ಕೋರೆ ಭೂಮಿ ಸಾಕು ಅಂತ ಮಲಗ್ತಾರೆ. ಆದರೆ ಬ ಅಜಿತ್ಗೆ ಭೂಮಿ ತಲೆಯಲ್ಲಿರೋ ಹೂವಿನ ವಾಸನೆ ಬರುತ್ತೆ. ಈ ಭೂಮಿ ಅವನ್ನ ಹೂವನ್ನ ಹಾಕ್ಕೊಂಡೆ ಮಲ್ಕೋಬೇಕೇನೆ ಅಂದಾಗ, ಇಲ್ಲ ಸಾಹೇಬ್ರೆ ಸುಮ್ಮನೆ ಮಲಗಿ ಅಂತ ಅಲ್ಲೇ ಗೊಣಗ್ತಾ ಭೂಮಿ ನಿದ್ದೆ ಹೋಗಿಬಿಡ್ತಾಳೆ. ಇಬ್ಬರು ಕೂಡ ನಿದ್ದೆ ಮಾಡ್ತಾ ಇದ್ದಾರೆ. ಈ ಕಡೆ ನೋಡಿದರೆ ದೇವಯಾನಿಗೆ ನಿದ್ದೆ ಹತ್ತಾ ಇಲ್ಲ. ಯಾಕಂದರೆ ಎಲ್ಲರೂ ಕೂಡ ಅಶ್ವಿನಿನ ಹೆಚ್ಚು ಪ್ರೀತಿ ಮಾಡೋದು, ಅವಳು ವೇಟೇಜ್ ಹೆಚ್ಚಾಗ್ತಾ ಇದೆ, ಎಲ್ಲಿ ಅವಳು ನನಗೆ ತಿರುಬಾಣ ಆಗ್ತಾಳೆ ಅಂತ ದೇವಯಾನಿಯಲ್ಲಿ ಅನುಮಾನ ಹುಡ್ತಾ ಇದೆ. ಅದಕ್ಕೆ ಕರೆಸ್ತಾಳೆ. ಅಲ್ಲ, ನೀವು ಒಂದೇ ಮನೇಲಿದ್ದು ಕಾಲ್ ಮಾಡೋದು ಅವಶ್ಯಕತೆ ಇದೆನಾ, ಯಾಕೆ ಕಾಲ್ ಮಾಡಿದ್ರಿ ಅಂದಾಗ, ಇಲ್ಲ ನಿನ್ನ ಜೊತೆ ಸ್ವಲ್ಪ ಮಾತಾಡೋದಿತ್ತು ಅದಕ್ಕೆ ಅಂದಾಗ, ಏನು ಹೇಳಿ ಅಂತ ಹೇಳ್ತಾಳೆ ಅಶ್ವಿನಿ. ಅಲ್ಲ ಅಶ್ವಿನಿ, ಅದು ಎಲ್ಲ ಅವಶ್ಯಕತೆ ಇತ್ತಾ ಕೋರ್ಟ್ ಅಪ್ಡೇಟ್ ಮಾಡೋದು, ನಿನ್ನ ನೇಮ್ ಚೇಂಜ್ ಮಾಡೋದು ಅಂದಾಗ, ಅಶ್ವಿನಿ ಇಲ್ಲ ಅವನು ಒಂಥರ ಸೆಂಟಿಮೆಂಟಲ್ ಫೂಲ್ ಇದ್ದಾನೆ, ಅದಕ್ಕೋಸ್ಕರ ಮಾಡ್ಕೊಂಡು ಬಂದೆ ಅಂತ ಹೇಳ್ತಾಳೆ. ಹೌದಾ, ಹಾಗಾದರೆ ನೀವು ಹೋಗ್ಬೋದು ಅಂತ ದೇವಿಯನ್ನೇ ಕಳಿಸ್ತಾಳೆ. ಆದ್ರೆ ಆಕೆ ಅಲ್ಲೇ ಮರೆಯಲ್ಲಿ ನಿಂತು ಈಕೆ ಮಾತಾಡೋದನ್ನೆಲ್ಲ ಕೇಳ್ತಾ ಇದ್ದಾಳೆ. ಇವಳು ನೋಡಿದರೆ ನನಗೆ ಈ ಅಶ್ವಿನಿ ಮ್ಯಾಗೆ ಯಾಕೋ ಅನುಮಾನ, ಅದಕ್ಕೆ ಇವಳ ಮೇ ಸಾಕ್ಷಿನೆಲ್ಲ ಹಾಗೆ ಇಟ್ಟಿದ್ದೀನಿ ನಾನು, ಟೈಮ್ ಬಂದಾಗ ಉಪಯೋಗ ಮಾಡ್ತೀನಿ ಅಂತ ದೇವಿನಿ ಸೆಸ್ ಸೆಚ್ ಸ್ಕೆಚ್ ಹಾಕ್ತಾ ಇದ್ದಾಳೆ. ಆ ಕಡೆ ಮನಸ್ವಿನಿ ಅಂದರೆ ಫೇಕ್ ಅಶ್ವಿನಿ ಕೂಡ ಅದನ್ನು ನೋಡ್ತಾ ಇದ್ದಾಳೆ. ಬೆಳಕು ಹರಿಯುತ್ತ ಎಲ್ಲರೂ ಕೂಡ ತಮ್ಮ ತಮ್ಮ ಕೆಲಸಕ್ಕೆ ಬ್ಯುಸಿ ಆಗ್ತಾರೆ. ಆದರೆ ಈ ಭೂಮಿ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿಬಿಟ್ಟು ಬಂದು ಆಕೆನೂ ಕೂಡ ಇನ್ನೂ ಅಜಿತ್ನ ಯೋಚನೆಯೇ ಇದ್ದಾಳೆ. ಅಂದರೆ ರಾತ್ರಿ ಎಲ್ಲ ಏನೆಲ್ಲ ನಡೀತಿತ್ತೋ ಅದನ್ನು ಯೋಚನೆ ಮಾಡ್ತಾ ನಗ್ತಾ ಇರ್ತಾಳೆ. ಅದನ್ನು ನೋಡಿದಂಥ ನಮ್ಮ ಸಂಗೀತಮ್ಮನ, ಅಯ್ಯೋ ನನ್ನ ಸೊಸೆ ಎಷ್ಟು ನಾಚ್ತಾ ಇದ್ದಾಳೆ ಏನೋ ಅಂತ ಈಕೆಗೆ ಅನುಮಾನ. ಏನು ಭೂಮಿ ಎಷ್ಟು ನಗ್ತಾ ಇದೆ, ಎಷ್ಟು ನುಲಿತಾ ಇದೆ ಅಂದಾಗ, ಏನೂ ಇಲ್ಲ ಅತ್ತೆ, ಆ ಥರ ಏನಿಲ್ಲ ಇಲ್ಲ ಅಂತ ಆಕೆನೂ ಅಂತಾಳೆ. ಅಯ್ಯ ಪಾಪ ಮಾತಾಡ್ತಾ ನಿಂತಿರ್ತಾರೆ. ಭೂಮಿ ಕೈಯಲ್ಲಿರೋ ಪಾತ್ರೆನ ಬೀಳಿಸ್ಬಿಡ್ತಾಳೆ. ಆವಾಗ ಅಪೇಕ್ಷಾ, ಅಮ್ಮ ಏನು ಅವ್ರ ಅಪ್ಪನ ಮನೆಯಿಂದ ತಂದಿದ್ದಾಳೆ ಅಂತಾಳು, ಟೀ ಅಂಗಡಿ ಏನದು ಸಾಮಾನು ಇಷ್ಟು ಎಲ್ಲ ಚೆಲ್ಲಾಡ್ತಾಳು ಅಂದಾಗ, ಇಲ್ಲ ಅವ್ರ ಅಪ್ಪನ ಮನೆಯಿಂದ ಏನು ತಂದಿಲ್ಲ, ಆಕೆ ಗಂಡನ ಅವು ಎಲ್ಲ. ಆದರೆ ಆಕೆ ಗಂಡನ ಕಿವಿಗೆ ಬಿದ್ದರೆ ನಿನ್ನ ಮತ್ತು ಹತ್ತು ಲಾರಿ ಗಾಡಿ ಎಲ್ಲ ಪಾತ್ರೆನೆಲ್ಲ ತರಿಸ್ಬಿಟ್ಟು ಅದೇ ಗಾಡೀಲಿ ನಿನ್ನ ಗಂಡನ ಮನೆಗೆ ಕಳಿಸ್ತಾನೆ ನೋಡಂತ ಕಾಮಿಡಿ ಮಾಡ್ತಾರೆ. ಏ ಅತ್ತೆ ನಾನು ಹೋಗ್ತೀನಿ, ಸ್ವಲ್ಪ ಪೂಜೆ ಮಾಡಿಬರ್ತೀನಿ ಅಂತ ಹೋಗ್ತಾ ಇರ್ತಾಳೆ ಭೂಮಿ. ಅಜಿತ್ಗೆ ಡ್ಯಾಶ್ ಹೊಡೆದು ಬಿಡ್ತಾಳೆ. ಅವಾಗ ಇಬ್ಬರು ಕೂಡ ಅಲ್ಲ ಲಚ್ ಲಚ್ ಅಂತಿರ್ತಾರೆ. ಆದ್ರೆ ಎಲ್ಲರ ಕಣ್ಣು ಅವ್ರ ಮೇಲೆ ಇರುತ್ತೆ. ಅವಾಗ ಅಜಿತ, ಇಲ್ಲ ಭೂಮಿ ಎಲ್ಲರೂ ಕೂಡ ನಮ್ಮನ್ನೇ ನೋಡ್ತಾ ಇದ್ದಾರೆ, ಯಾಕೋ ಚಿನ್ನ ನನಗೇನು ಡ್ಯಾಶ್ ಹೊಡಿಬೇಕು ಅನ್ಸುತ್ತಾ ನಿನಗೆ, ಬಾ ಡ್ಯಾಶ್ ಹೊಡಿತೀನಿ ಅಂತ ಇನ್ನೊಮ್ಮೆ ಆಕೆ ತಲೆ ಕುಕ್ಬಿಟ್ಟು ಹೋಗ್ತಾನೆ. ಆಕೆನೂ ಕೂಡ ನಾನು ಪೂಜೆ ಮಾಡಬೇಕು ಸಾಹೇಬ್ರೆ ಹೋಗ್ತೀನಿ ಅಂತ ಆಕೆನೂ ಕೂಡ ಹೋಗ್ತಾಳೆ. ಆದ್ರೆ ಈ ನಮ್ಮ ಸಂಗೀತಮ್ಮ ಪಲ್ಲವಿ ಮಾತ್ರ ಅಜಿತನ ಕಾಲು ಎಳಿತಾರೆ. ಪಲ್ಲವಿ ಅಕ್ಕ ಅಂತೂ, ಅಲ್ಲ ಅಜಿತನ ಏನೋ ವಿಶೇಷ ಅನಿಸುತ್ತೆ, ಇಬ್ಬರು ಏನು ಹೀಗೆ ಮಾತಾಡ್ತಾ ಇದ್ದೀರಾ ಅಂತ ಅಂದಾಗ, ಅಜಿತ ಪಲ್ಲವಿ ಅಕ್ಕ ನೀವು ತುಂಬಾ ಕೆಟ್ಟೋಗಿದ್ದೀರಾ ಅಂತ ಅವನು ಕಾಲು ಎಳಿತಾನೆ. ಈ ಕಡೆ ಭೂಮಿ ಬಂದುಬಿಟ್ಟು ದೇವಿಗೆ ದೀಪ ಹಚ್ಚಿಬಿಟ್ಟು ಬೇಡ್ಕೋತಿದ್ದಾಳೆ, ಎಲ್ರಿಗೂ ಈ ಮನೆಯವ್ರಿಗೆ ಒಳ್ಳೇದು ಮಾಡಲಿ, ಯಾಕೋ ಇದು ಚಾಪೆ ಹೋಗಿ ಮತ್ತೆ ಬೆಡ್ ಆಯಿತು, ಏನು ಬದಲಾವಣೆ ಆಗಬಾರ್ದು ನನ್ನ ಜೀವನದಲ್ಲಿ ಅಂತ ಆಕೆ ಯೋಚನೆ ಮಾಡ್ತಾ ಎಲ್ಲರೂ ಒಳ್ಳೇದಾಗಲಿ ಅಂತ ಬೇಡ್ತಾ ಇರ್ತಾಳೆ. ಅದೇ ಟೈಮ್ಗೆ ದೇವಿನೇನು ಬಂದುಬಿಟ್ಟು ನಮಸ್ಕಾರ ಮಾಡಿ, ಭೂಮಿ ಇವಾಗ ನೀನೇ ನನ್ನ ಕಾಪಾಡಬೇಕು, ಅಜಿತ ಒಂದು ಏನು ಶ ತೆಪ್ಪದ ವಿಚಾರ ಆಯಿತು, ಆಗ್ಲಿಂದ ನನ್ನ ಜೊತೆ ಸರಿಯಾಗಿ ಮಾತಾಡ್ತಾ ಇಲ್ಲ, ನೀನೇ ಅವನಿಗೆ ಹೇಳಿಬಿಟ್ಟು ಅವನ ಮನಸ್ಸನ್ನು ಕ ಚೇಂಜ್ ಮಾಡಮ್ಮ ಅಂತ ಹೇಳ್ತಾಳೆ. ಅವಾಗ ಅದೇ ಟೈಮ್ಗೆ ಬಂದಂಥ ಸಂಗೀತಮ್ಮ, ಬೇಡ ಭೂಮಿ ನೀನೇನು ಈ ವಿಚಾರದಲ್ಲಿ ಎಂಟ್ರಿ ಆಗಬೇಡ ಅನ್ನೋತ್ಲೆ ದೇವೇನಿಗೆ ಆಗ್ಬಿಡ್ತಾಳೆ. ಹಾಗಂದರೆ ಹೇಗೆ ದೇವೇನಿ ಅಂತ ದೇವಯಾನಿ, ಅಲ್ಲ ಸಂಗೀತ ಆಕೆ ಹೇಳ್ತೀನಿ ಅಂದ್ರು ಬೇಡ ಅಂತಿಲ್ಲ ಅಂದಾಗ, ಇಲ್ಲ ದೇವೇನಿ ನೀನೇನೆ ಭೂಮಿ ಮೇಲೆ ನಿನಗೆ ಪ್ರೀತಿ ಇರೋ ಹಾಗೆ ನಡ್ಕೊ ಅಂದರೆ ಅವನ ಮನಸ್ಸು ಚೇಂಜ್ ಆಗತ್ತೆ, ಅವಳು ಹೇಳೋದು ಬೇಡ ಅಂತ ಸಂಗೀತಮ್ಮ ಹೇಳ್ತಾಳೆ. ಅದಕ್ಕೆ ದೇವೇನಿ, ಆಯಿತು ಅಕ್ಕ ಸಂಗೀತ ನೀನು ಕೂಡ ನಾನು ಪ್ರಯತ್ನ ಮಾಡಿದೆ ಭೂಮಿ ಕೊಲ್ಲೋಕೆ ಅಂತೀಯ ಅಂದಾಗ, ಇಲ್ಲ ದೇವೇನಿ ಆ ಥರ ತಿಳ್ಕೊಬೇಡ ನೀನು ಅಂತ ಹೇಳ್ತಾಳೆ. ಈ ಕಡೆ ಮನಸ್ವಿನಿ ಅವಳು ಭೂಮಿ ಸೀಟಿಗೆ ಕರ್ಚಿಪ್ ಹಾಕಿ ಕಾಯ್ತಾ ಇದ್ದಾಳೆ. ಅವಳು ಭೂಮಿನ ಅಜಿತ್ಗೆ ಇನ್ನೂ ಸ್ವಲ್ಪ ಹತ್ತಿರ ಮಾಡ್ತಾಳೆ ಅಂತ ಏಕೆ ಎಲ್ಲರೂ ಕೂಡ ಡೈನಿಂಗ್ ಟೇಬಲಲ್ಲಿ ಟಿಫಿನ್ ಮಾಡ್ತಾ ಕುಂತಿರ್ತಾರೆ. ಭೂಮಿ ಬಾರೆ ನೀನು ಕೊಡ್ಬಾ ಅಂತ ಸಂಗೀತ ಕರೆದಾಗ, ಇಲ್ಲ ಅತ್ತೆ ನಂಗೆ ಹಸಿವಿಲ್ಲ ನಾನು ಬಡಿಸ್ತೀನಿ ಅಂತ ಎಲ್ರಿಗೂ ಕೂಡ ತಿಂಡಿ ಬಡಿಸ್ತಾಳೆ. ಆದರೆ ಅಜಿತ್ಗೆ ಬಡಿಸಲ್ಲ. ಆವಾಗ ಸಂಗೀತಮ್ಮ ಬಡಿಸೇ, ನನ್ನ ಮಗಿಗೆ ಟಿ ತಿಂಡಿನೇ ಬಡಿಸಲಿಲ್ಲ ಭೂಮಿ ಅಂದಾಗ ಹೋಗಿ ಬಡಿಸ್ತಾಳೆ. ಈ ನಮ್ಮ ಅಪೇಕ್ಷೆ ಯಾಕೋ ಅಜ್ಜಿ ಇವತ್ತು ಶಾಂತಿದೆ ಅಲ್ಲ, ಇಲ್ಲಾಂದರೆ ಚಿನ್ನ ರನ್ನ ಅಂತಿದ್ರು ಅಂತ ಅಪೇಕ್ಷೆ. ಹೌದು ಎಲ್ಲ ಸ್ತಬ್ಧೈತಮ್ಮ, ಚೆನ್ನಾಗಿದೆ ಟಿಫನ್, ಸುಮ್ಮನೆ ಟಿಫನ್ ಮಾಡೋಣ ಅಂತ ಮಾಡ್ತಾ ಇರ್ತಾಳೆ. ಈ ಕಡೆ ಭೂಮಿ ಅಜಿತ್ಗೆ ತಿಂಡಿ ಬಡಿಸ್ತಾ ಇದ್ದಾಳೆ, ಆದರೆ ಸ್ಟಾಪ್ ಮಾಡ್ತಾ ಇಲ್ಲ. ಆದರೆ ಆಕೆನೂ ಕೂಡ ಅಜಿತ್ ಮಿಗೆ ಲವ್ ಚಲೋ ಆಗಿದೆ. ಅವನು ತಿಂತಾ ತಿಂತಾ ನಿನ್ನ ದೋಸೆ ಆಸಮ್ ಭೂಮಿ, ನಿನ್ನ ದೋಸೆನೂ ಆಸಮ್, ನಿನ್ನ ಸೊಂಟನೂ ಆಸಮ್ ಅಂತ ಅಂದ್ಬಿಡ್ತಾನೆ. ಆ ಮಾತಿಗೆ ಭೂಮಿ ಕಣ್ಣು ಬಿಳಿ ಬಿಳಿ ಬಿಡ್ತಾ ಇದ್ದಾಳೆ. ಅಯ್ಯೋ ಹೆಂಗೆ ಮಾತಾಡಿದಾರಲ್ಲ ಇವರು ಅಂತ ಅವ್ರನ್ನ ನುಂಗ ಹಾಗೇನೆ ನೋಡ್ತಾ ಇದ್ದಾಳೆ. ಎಲ್ರಿಗೂ ಕೂಡ ಛೀ ಹೇಗೆ ಮಾತಾಡ್ತಾನಲ್ಲ ಇವನು ಅಜಿತ ಅಂತ ಅಪೇಕ್ಷೆ. ಆಯಿತು ಸಾಹೇಬ್ರೆ ಅಂತ ಆಕೆ ಎಲ್ರೆದುರಿಗೂ ಪಾಪ ಕವರ್ ಮಾಡ್ಕೋಬೇಕಲ್ಲ, ನಗ್ತಾ ಆಕೆನೂ ಕೂಡ ಗಪ್ಪಾಗ್ತಾಳೆ. ಎಲ್ಲರೂ ಕೂಡ ತಿಂಡಿ ಮುಗಿಸ್ಬಿಟ್ಟು ಎಲ್ಲರೂ ತಮ್ಮ ತಮ್ಮ ಕೆಲ್ಸಕ್ಕೆ ಹೋಗ್ತಾರೆ. ನೈಟ್ ಆಗುತ್ತೆ. ಈ ಕಡೆ ಮನಸ್ವಿನಿ ಮತ್ತು ಅಪೇಕ್ಷಾ ಪ್ಲ್ಯಾನ್ ಮಾಡಿಬಿಟ್ಟು ಭೂಮಿಗೆ ಅಪಾಯ ತರೋ ಪ್ಲ್ಯಾನಲ್ಲಿದ್ದಾರೆ. ಅಪೇಕ್ಷಾ ಇಬ್ಬರು ಸೇರಿಕೊಂಡೇ ಮಾಡ್ತಾಯಿದ್ದಾರೆ. ಈ ಕಡೆ ನಮ್ಮ ಮನಸ್ವಿನಿ ಆಕೆನ ಕರ್ಕೊಂಡು ಸ್ಟೋರ್ ರೂಮ್ಗೆ ಹೋಗಿ ಬರೋಣ ಬಾ ಅಂತ ಕರ್ಕೊಂಡು ಬಂದುಬಿಟ್ಟು ಆಕೆನ ಸ್ಟೋರ್ ರೂಮಲ್ಲಿ ಕಳಿಸಿ ನಾನು ಮಾಸ್ಕ್ ತೊಗೊಂಬರ್ತೇನಂತ ಆಕೆನ ಒಳಗೆ ಕಳಿಸ್ಬಿಟ್ಟು ಈ ಮನಸ್ವಿನಿ ಲಾಕ್ ಹಾಕ್ತಾಳೆ. ಪಾಪ ಭೂಮಿ ನೋಡಿದರೆ ಅಲ್ಲಿ ಡಸ್ಟು ಧೂಳಕ್ಕೆಲ್ಲ ಪಾಪ ಆ ವಾಸನೆ ಎಲ್ಲದಕ್ಕೂ ಕೂಡ ಆಕೆ ಉಸಿರು ಗಟ್ದಂಗೆ ಆಗ್ತಾಯಿದೆ. ಈಕೆ ನೋಡಿದರೆ ಹೊರಗಡೆ ಲಾಕ್ ಆಗಿಬಿಟ್ಲು. ಭೂಮಿ ಕೂಗ್ತಾಳೆ, ತೆಗೀರಿ ಯಾರದು ಲಾಕ್ ಹಾಕಿದ್ದು ತೆಗೀರಿ ಅಂತ ಕೂಗ್ತಾ ಇದ್ರು ಕೂಡ ಇಲ್ಲಿ ಈ ಅಪೇಕ್ಷೆ ಇದನ್ನು ನೋಡ್ತಾ ಮಜಾ ತಗೋತಾ ಇದ್ದಾಳೆ, ಆಗಲಿ ಆಕೆ ಭೂಮಿಯಾಗಂತ ಈಕೆದು. ಆದ್ರೆ ಅಲ್ಲಿ ಸ್ಮೆಲ್ಲು ಡಸ್ಟು ಎಲ್ಲವೂ ಕೂಡ ಆಕೆ ತಲೆ ಸುತ್ತಿ ಪಾಪ ಭೂಮಿ ಕೆಳಗೇನೆ ಬಿದ್ದು ಹೋಗ್ಬಿಡ್ತಾಳೆ. ಇವಾಗ ಭೂಮಿಯ ಒಂದು ಪರಿಸ್ಥಿತಿ ಏನಾಗುತ್ತೆ, ಆಕೆ ಜೀವ ಅಪಾಯದಲ್ಲಿದೆ, ಅದನ್ನು ನಾಳೆ ಸಂಚಿಕೆಯಲ್ಲಿ ನೋಡೋಣ. Thank you so much.